ದರ್ಶನ್ ವಿಚಾರದಲ್ಲಿ ಸರ್, ಮಧ್ಯಂತರ ತಡೆ ತೆರವು ಮಾಡೋಕ್ಕೆ ಸುಪ್ರೀಂ ಕೋರ್ಟ್ಗೆ ಹೋಗಬೇಕು ಅಂತ ಗೃಹ ಇಲಾಖೆಗೆ ಪರ್ಮಿಷನ್ ಕೇಳಿದಾರಂತೆ ಪೊಲೀಸ್ ಡಿಪಾರ್ಟ್ಮೆಂಟ್. ಪರ್ಮಿಷನ್ ಸಿಗ್ತಾ? ಯಾವಾಗ ಮೇಲ್ಮನವಿ? ಜೊತೆಗೆ ಮೇಲ್ಮನವಿ ಹಾಕೋದಕ್ಕೆ ಗೃಹ ಇಲಾಖೆಗೆ ಯಾಕೋ ವಿಳಂಬ ಮಾಡ್ತಾ ಇದೆ ಅನ್ನೋ ಆರೋಪ.
ಇಲ್ಲ, ಆ ಥರ ಏನಿಲ್ಲ. ಅವರು ಈಗ ಯಾವ ಡೇಟ್ನಲ್ಲಿ ಕೇಳಿದ್ದಾರೆ ಮತ್ತು ಅವರು ತೀರ್ಮಾನ ಯಾವಾಗ ಮಾಡ್ತಾರೆ ಅದೆಲ್ಲ ಗೃಹ ಇಲಾಖೆಯಲ್ಲಿ ನಮ್ಮ ಕಾರ್ಯದರ್ಶಿಗಳು ತೀರ್ಮಾನ ತಗೊಳ್ತಾರೆ. ನಾನು ಕೂಡ ಅವ್ರಿಗೆ ತಿಳಿಸಿದ್ದೇನೆ, ಒಂದು ವೇಳೆ ನೀವು ಮೇಲ್ಮನವಿಗೆ ಹೋಗೋದಾದರೆ ಹೋಗ್ಬೋದು ಅಂತೇಳಿ.
ಪತ್ರ ಬರೆದಿದ್ದಾರೆ?
ಆಗಲೇ 2 ವಾರ ಆಗೋಯ್ತಲ್ಲ ಸರ್.
ಇಲ್ಲ, ಅವರು ಬರೆದಿದ್ದಾರೆ, ಗೃಹ ಇಲಾಖೆ ಬರೆದಿದ್ದಾರೆ ಅಂತ ಮಾಹಿತಿ.
ಸರ್, ಮಧ್ಯಂತರ ಜಾಮೀನು ಸಿಕ್ಕು 2 ವಾರಗಳಾಗೋಯ್ತು ಅಲ್ಲಿವರೆಗೂ.
ಅದೇ ಪ್ರೊಸೀಜರ್ಸ್ ಇರುತ್ತಲ್ಲ, ಪ್ರೊಸೀಜರ್ಸನ್ನು ಫಾಲೋ ಮಾಡದೆ ಓವರ್ಲುಕ್ ಮಾಡೋಕ್ಕಾಗೋದಿಲ್ಲ ಇಂಥ ಕೇಸ್ಗಳಲ್ಲೆಲ್ಲ.
ಹಾಂ ಸರ್.
ಯಾವುದೇ ಕಾನೂನಿನ ಇಲಾಖೆ ಮಾಹಿತಿ ತೊಗೋಬೇಕು, ಮತ್ತು ಗೃಹ ಇಲಾಖೆ ತೀರ್ಮಾನ ತೊಗೋಬೇಕು. ಪ್ರಸ್ತಾವನೆ ಪೊಲೀಸ್ ಇಲಾಖೆಯಿಂದ ಗೃಹ ಇಲಾಖೆಗೆ ಬರಬೇಕು, ಸರ್ಕಾರಕ್ಕೆ. ಸರ್ಕಾರ ತೀರ್ಮಾನ ತಗೊಳುತ್ತೆ.